ಹಿಂಗೆ ನಮ್ಮ ದೇಶ ಮಾರ್ಕೊಂಡ್ರು ದುಡ್ಡು ಬರುತ್ತಲ್ಲ, ಅದನ್ನ ಕೊಟ್ಟರು ನಮ್ಗೆ ಕೊಟ್ಟಿದ್ದಾರೆ ಅಷ್ಟೇ. ಪಕ್ಕದ ಮನೆಯವ್ರು ಹಾಳಾಗೋಗ್ಲಿ, ನಮ್ಗೆ ಸಂಬಂಧ ಇಲ್ಲ.
ಹಾಗಾದರೆ ಏನಿಲ್ಲ, ನನ್ನ ಪ್ರಕಾರ ಏನಂದರೆ ಅಲಯನ್ಸ್ ಜಾಸ್ತಿ ಆದಷ್ಟು ಸ್ವಂತ ನಿರ್ಧಾರಗಳು ತೊಗೊಳೋದು ಕಡಿಮೆ ಆಗುತ್ತೆ. ಈಗ ನರೇಂದ್ರ ಮೋದಿಯವರು 10 ವರ್ಷ ಏನು ಅಧಿಕಾರ ಕೊಟ್ಟಿದ್ದಾರೆ ಅಂತ ಒಂದು ಚಾಲೆಂಜಿಂಗ್ ಡಿಸಿಷನ್ಸ್ ಏನು ತೊಗೊಂಡಿದ್ದಾರೆ, ದೇಶದ ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಆಂತರಿಕ ಭದ್ರತೆ, ನಮ್ಮ ಬಾರ್ಡರ್ ಸೆಕ್ಯೂರಿಟೀಸ್ ಏನಾರ ನಾವೇನು ಯೋಚನೆ ಮಾಡ್ತೀವಿ, ಗ್ಲೋಬಲೈಸೇಷನಲ್ಲಿ ತುಂಬ ಡಿಸಿಷನ್ಸ್ ಏನು ನರೇಂದ್ರ ಮೋದಿಯವರು ತೊಗೊಂಡಿದ್ದಾರೆ, ಬಹುಶಃ ಈ 5 ವರ್ಷದಲ್ಲಿ ತುಂಬ ಅಲಯನ್ಸ್ಗಳಾದರೆ ಅದಕ್ಕೆ ಹೊಡೆತ ಬೀಳ್ಬೋದು ಅಂತ ತುಂಬ ಅನ್ಕೊಂತೀನಿ.
ಸ್ವಲ್ಪ ಅಸಮಾಧಾನ ಇದೆ. ಫುಲ್ ಬಸ್ ಸೀಟು BJP ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬರಲಿಲ್ಲ ಅಂತ ಅಷ್ಟೆ.
ಏನ್ ಕಾರಣ ಇರ್ಬೋದು, ಯಾಕೆ ಬರ್ಲಿಲ್ಲ?
ಕಾರಣ ಹೇಳಕ್ ಬರಲ್ಲ, ಯಾಕೆಂದರೆ ಕಾಂಗ್ರೆಸ್ ಅವರು ಸ್ವಲ್ಪ ಮೋಡಿ ಮಾಡ್ತಾರೆ ಜನಕ್ಕೆ, ಫ್ರೀ ಬಿಟ್ಟಿ ಅದು ಇದು ಅಂತ ಕೊಟ್ಟು ಜನ ಅದಕ್ಕೆ ಹೋಗಿದ್ದಾರೆ ಅದರೊಳಗಡೆ, ಅದು ಇರ್ಬೋದು ಒಂದು ಕಾರಣ.
ಮೋದಿಯವರೇ ಗೆಲ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ರಾಮ ಮಂದಿರ ಮಾಡ್ಕೊಟ್ರು, ಸಾಕಷ್ಟು ಇದನ್ನ ಮಾಡ್ಕೊಟ್ಟಿದ್ದಾರೆ ದೇಶಕ್ಕೆ ಅಂತ. ಆದ್ರೂ ಕೂಡ ಉತ್ತರ ಪ್ರದೇಶದಲ್ಲೇ ಸಾಕಷ್ಟು ಸೀಟ್ಗಳು ಕಾಂಗ್ರೆಸ್ಸಿಗೆ ಹೋಗಿದಾವೆ.
ಯಾಕೆಂದ್ರೆ ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಅಂತೀವಲ್ವಾ, ಜನಗಳು ಬೇರೆ ಬೇರೆ ಇದ್ದಾರೆ, ಒಬ್ಬರೇ ಇಲ್ಲ ಅಲ್ಲ. ಈಗ ನಾನಿದ್ದಂಗೆ ಇನ್ನೊಬ್ರು ಓಟ್ ಹಾಕಬೇಕು ಅನ್ನೋದಿಲ್ಲ ಅಲ್ಲ, ಬೇರೆ ಬೇರೆ ಇವರು ಬೇರೆ ಬೇರೆ ಓಟ್ ಹಾಕಿದ್ದಾರೆ, ಓಟ್ ಹಂಚೋಗಿದೆ ಅಷ್ಟೆ.
ಈಗ ಕಾಂಗ್ರೆಸ್ ಅವರು ಗೆದ್ರೆ ನಾವು 1 ಲಕ್ಷ ಕೊಡ್ತೀವಿ, 8,500 ಕೊಡ್ತೀವಿ ಅಂತೆಲ್ಲ ಹೇಳ್ತಿದ್ರು. ಆ ಪ್ರಕಾರ ಸುಮಾರು ಸೀಟ್ ಗೆದ್ದಿದ್ದಾರೆ. ಸೊ ಅವ್ರು ಏನ್ ಕೊಡ್ತಾರ, ಕೊಡ್ಬೋದಾ, ಏನ್ ಅನ್ಸುತ್ತೆ ನಿಮ್ಗೆ?
ಕೊಡ್ತಾರೆ ಅಂದ್ರೆ ಅವ್ರೇನು ಅವ್ರ ಕೈಯಿಂದ ಕೊಡ್ತಾರ? ಏನ್ ನಮ್ ದುಡ್ಡೇ ನಮಗ್ ಕೊಡ್ತಾರೆ ಅಷ್ಟೇ. ಅವ್ರ ಕೈಯಿಂದ ಅವನೇನ್ ಯಾರು ಕೊಡಲ್ಲ. ಇವಾಗ ಕೊಡ್ತಿರೋದು ಅಷ್ಟೇ, ಅವ್ರ ಕೈಯಿಂದ ಏನ್ ಕೊಟ್ಟಿಲ್ಲ, ಅವ್ರ ದುಡ್ಡೇನ್ ಕೊಟ್ಟಿಲ್ಲ. ನಮ್ಮ ಹತ್ರ ತಗೊಂಡಿದ್ದೆ ನಮಗ್ ಕೊಡ್ತಾ ಇದ್ದಾರೆ, ಅದೇ ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ.
ಈಗ ಕಳೆದ ಚುನಾವಣೆಯಲ್ಲಿ 1 ಸೀಟ್ ಇತ್ತು, ಈ ಸರ್ತಿ 9 ಸೀಟ್ ಗೆದ್ದಿದ್ದೇವೆ. ಕಾಂಗ್ರೆಸ್ನ ಅಭಿವೃದ್ಧಿಯನ್ನ ಜನ ಒಪ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಂಗೆ ದೇಶವ್ಯಾಪಿ
ಅಭಿವೃದ್ಧಿ ಅಂತೆ ಅಂತ ಎಷ್ಟ್ ಅವ್ರಿಗೆ ಈಗ ಜಸ್ಟ್ ಕಣ್ಣಿಗೆ ಹಂಗ ಅನಿಸ್ತಾ ಇದೆ ಅಷ್ಟೇ. ಹಿಂಗೆ ನಮ್ ದೇಶ ಮಾರ್ಕೊಂಡ್ರು ದುಡ್ಡು ಬರುತ್ತಲ್ಲ, ಅದನ್ನ ಕೊಟ್ರು ನಮ್ಗ್ ಕೊಟ್ಟಿದ್ದಾರೆ ಅಷ್ಟೇ. ಪಕ್ಕದ ಮನೆಯವ್ರು ಹಾಳಾಗೋಗ್ಲಿ, ನಮ್ಗ್ ಸಂಬಂಧ ಇಲ್ಲ. ನಮ್ಗ್ ಸಿಕ್ಕಿದೆಯಲ್ಲ ಅದಕ್ಕೆ ಈಗ ಸಿಕ್ಕಿದನ್ನ ಅವ್ರು ನಮ್ದು ಅಂತ ಅಂದ್ಕೊಂಡಿದ್ದಾರೆ ಅಷ್ಟೇ.
ಹಾಗಿದ್ರು ಹೇಗೆ ಗೆದ್ರು 9 ಸೀಟನ್ನ? ಜನ ಯಾಕೆ ಓಟ್ ಹಾಕಿದ್ರು?
ಅದೇ ನಾನು ಹೇಳೋದು, ಎಲ್ಲರ ಮನಸ್ಥಿತಿನೂ ಒಂದೇ ತರ ಇರಲ್ವಲ್ಲ. ಇವ್ರು ಎಂದ್ರಲ್ಲ, ಎಲ್ಲರ ಮನಸ್ಥಿತಿನೂ ಒಂದೇ ತರ ಇರಲ್ಲ. ನಮ್ಗ್ ಸಿಗತ್ತಲ್ಲ, ಈಗ ಸಿಗತ್ತಲ್ಲ ಸಾಕು ಅಷ್ಟೇ, ಮುಂದೇನಾಗತ್ತೆ ಅದ್ ಬೇಡ.
ಈಗ ಮುಂದೆ ಯಾರು ದೇಶದ ಪ್ರಧಾನಿ ಆಗಬಹುದು?
ಗೊತ್ತಿಲ್ಲ ಸರ್, ಅದು ಅವ್ರಿಗೆ ಬಿಟ್ಟಿದ್ದ ಕಟ್ಟಿದ್ದಾರೆ.
ಈಗ ಅದೇ ಜಗ್ಗಾಟ ಮಾಡ್ತಾ ಇದ್ದಾರೆ ಅಷ್ಟೇ.
ಯಾರು ಆಗ್ಬೇಕು?
ಹೌದು.
ಬಂದೆ ಬಂದೆ ಅಲ್ಲಿ.
ನಮ್ಗೇನೋ ಮೋದಿ ಆದ್ರೇನೆ ನಮ್ಗಿಷ್ಟ, ಬಟ್ ಯಾರು ಆಗ್ತಾರೇನೋ ಯಾರಿಗ್ ಗೊತ್ತಿಲ್ಲ.
ಹಾ,
ಮೋದಿ ಆದ್ರೆ ನಮ್ಗೆ ಇಷ್ಟನೇ. ಯಾಕೆಂದ್ರೆ ಇಷ್ಟ
ಗೊಂದಲ ಇದೆಯಾ ನಿಮ್ಗೆ ಈಗಲೂ ಮೋದಿ ಆಗ್ತಾರಾ ಇಲ್ವಾ ಅಂತ?
ಆಗ್ತಾರೆ, ಹಾಗೇ ಆಗ್ತಾರೆ.
ಆಗ್ತಾರೆ, ಓಕೆ ಓಕೆ
ಆಗ್ಬೇಕು, ಜನಗಳಿಗೆ ಗೊತ್ತಿದೆಯಲ್ವಾ ಅವ್ರು ಏನ್ ಮಾಡಿದಾರೆ ಏನ್ ಮಾಡಿಲ್ಲ ಸಹಾಯ ಅಂತೇಳಿ. ಈಗ ನಿಲ್ಸಿರೋ ಕ್ಯಾಂಡಿಡೇಟ್ಗಳು ನೆಟ್ ಸರಿಯಾಗಿ ಇಲ್ದಕ್ಕೆ ಆ ಥರ ಈಗ ನಮಗೂ ಗೊಂದಲ ಥರ ಮಾಡ್ತಾ ಇದ್ದಾರೆ ಅಷ್ಟೇನೆ.
ಹಾಗಾಗಿ ನಾವು ಏನು ಹೇಳಲಿಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಎಂದ್ರೆ ನಮ್ದು ಎಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗ್ಬೋದು ಅನ್ನೋ ಥರ ಆಗೋಗಿದ್ದೀವಿ.
ಒಂದ್ ವೇಳೆ ಮೋದಿಜಿ ಅವರೇನಾದ್ರು ಪ್ರಧಾನಮಂತ್ರಿ ಆಗದೆ ಹೋದ್ರೆ ಏನ್ ಪರಿಸ್ಥಿತಿ ಆಗುತ್ತೆ?
ಆಗಬೇಕು. ಯಾಕೆ ಅಂದರೆ ನಾವೆಲ್ಲ ಈಗ ಇಷ್ಟು ಫಾರ್ವರ್ಡ್ ಹಿಂಗೆ ಓಡಾಡ್ತಿದ್ದೀವಿ ಅಂದರೆ ಅವರಿಂದನೇ. ಇಲ್ಲಾಂದ್ರೆ ನಮಗೆ ಬಂದರೆ ಅಲ್ಲೋದ್ರು ಇವನು ಅವ್ನು ಕತ್ಕೊಂಡು ಹೋದ, ಅವನ ಕೈಯಲ್ಲಿ ಕತ್ತಲ್ಲಿ ಅದನ್ನ ಕತ್ಕೊಂಡು ಹೋದ್ರು ಅಂತ ಹೇಳ್ತಾರೆ.
ಯಾಕೆ ಅಂದ್ರೆ ಕಾಂಗ್ರೆಸ್ ಅವ್ರು ಇದ್ರೆ
ಮಾಡಿದಾರಲ್ಲ, ಈಗ ಏನು ಮಾಡಿದ್ದಾರೆ? ಎಷ್ಟೋ ಜನ ಇದಾದರು, ನೀರು ಪಾಲಾಗಿದ್ದಾರೆ, ಎಷ್ಟು ಜನ ಆಕ್ಸಿಡೆಂಟ್ ಆಗಿದೆ, ಯಾವ್ದು ಏನು ಮಾಡಿದ್ದಾರೆ? ಏನು ಮಾಡಿಲ್ಲ. ಮತ್ತು ರೋಡು ನೋಡಿ, ರೋಡು ಅಲ್ಲಲ್ಲೇ ಗುಂಡಿ, ಅಲ್ಲಲ್ಲೇ ಇದು. ಯಾರು ಮಾಡಿದ್ದಾರೆ? ನಮ್ಗೆ ಈ ವರ್ಷ ಎಲ್ಲ BJP ಬಂದಿಲ್ಲ ಅಂದ್ಬಿಟ್ಟು ಎಲ್ಲ ರೋಡ್ ಸರಿಯಾಗಿ ಬಂದು ಮಾಡಿದ್ದಾರೆ? ಯಾರು ಬಂದು ನಿಂತಿದ್ದಾರೆ? ಯಾರು ಒಬ್ಬರು ಗೆದ್ದಿದ್ದೀವಿ ಅಂದ್ಕೊಂಡು ಯಾರು ಬಂದು ಮುಖ ಏನು ತೋರಿಸಿಲ್ಲ.
ಹಾಗಿದ್ರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಅವರೇ ಗೆದ್ರು, ಈಗ ಲೋಕಸಭೆಯಲ್ಲೂ 1ರಿಂದ 8.
ಗೆದ್ದಿದ್ದಾರೆ ಅಷ್ಟೇ. ಗೆದ್ಕೊಂಡು ಅವ್ರ ಚೇರ್ ಮೇಲೆ ಅವ್ರು ಆರಾಮಾಗಿ ಕೂತಿದ್ದಾರೆ ಅಷ್ಟೇ. ಯಾರಿಗೆ ಏನಾಗಿದೆ ಅಂತ ಏನು ಬಂದು ಎದ್ದು ನೋಡಿಲ್ವಲ್ಲ.
ರಾಜ್ಯದಲ್ಲೆಲ್ಲ ಚೆನ್ನಾಗಿದೆ, ನಾವು ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ.
ಅದೇ ತಗೊಂಡಿದ್ದಾರೆ. ತಗೊಂಡವರಿಗೆ ಅವ್ರಿಗೆ ಫ್ರೀ ಇದೆ, ಅವ್ರಿಗೆ ಕರೆಂಟ್ ಬಿಲ್ ಫ್ರೀ ಇದೆ, ಅವ್ರಿಗೆ ನೀರಿನ ಬಿಲ್ ಫ್ರೀ ಇದೆ ಅಂದ್ಕೊಂಡು ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಅದು ನಮ್ಮ ದುಡ್ಡೇ ಅಲ್ಲ ಅವ್ರು ಕೊಡ್ತಾ ಇರೋದು.
ಈಗ ನಿಮ್ಗೆ ಸಂತೋಷ ಇಲ್ವಾ ತಿಂಗಳಿಗೆ 2,000?
ನಮಗೆ ನಾವು ತಗೊಳ್ಳೋದು ಇಲ್ಲ, ನಾವು ಅವ್ರದ್ದು ಆಸೆನೂ ಪಟ್ಟಿಲ್ಲ. ನಮ್ಮ ದುಡ್ಡೇ ನಮಗೆ ಕೊಡೋ ಹೊತ್ನ ನಾವ್ಯಾಕೆ ತಗೋಬೇಕು ಅವ್ರದ್ದು? ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ.
ಹಾಗಾದ್ರೆ ಇವಾಗ ದೇಶದಲ್ಲಿ ಒಂದು ವೇಳೆ ಕಾಂಗ್ರೆಸ್ ಇಂಡಿಯಾ ಅಲಯನ್ಸ್ ಕಡೆಯಿಂದ ಏನಾದ್ರು ಪ್ರಧಾನಮಂತ್ರಿಗಳಾದ್ರೆ ಅವ್ರ ಅಧಿಕಾರ
ನಾವು ಕೆಳ ಬೀಳ್ತೀವಿ ಅಷ್ಟೇ. ನಮ್ಮ ಹಿಂದೂ ಜನ ನಾವು ಕೆಳ ಬೀಳ್ತೀವಿ ಅಷ್ಟೇ.
ಏನಾಗುತ್ತೆ? ಏನಾಗ್ಬೋದು?
ಏನು ಆಗುತ್ತಲ್ಲ ಈಗ ನೋಡಿದೆ ನಾವು ಕಾಂಗ್ರೆಸ್ ಬಂದರೆ ನಮ್ಗೆ ಮಳೆ ಬಂತು ಅಂತ ಗಾದೆ ಹೇಳ್ತಾರಲ್ಲ ಹಂಗೆ, ಅವ್ರು ಬಂದರೆ ನಮಗೆ ಅದು ಬರುತ್ತೆ, ನಮಗೆ ಇವ್ರು ಬಂದರೆ ನಮಗೆ ಅದು ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಮ್ಮ ಹಿಂದೂಗಳು ಮತ್ತು ನಾವು ಕೆಳಗೆ ಬೀಳೋದು, ಆ ಥರ ಆಗುತ್ತೆ ಅಷ್ಟೇ.
ಸರ್, ಏನು ಹೇಳಿ?
ಚುನಾವಣೆ ಆಯ್ತು, ರಿಸಲ್ಟ್ ಬಂತು, ನೀವೇನ್ ಅನ್ಕೊಂಡಿದ್ರಿ ರಿಸಲ್ಟ್ ಏನಾಗ್ಬಹುದು ಅಂತ, ಈಗ ಏನಾಗಿದೆ?
ಹಾಂ, ಇಲ್ಲ ಸರ್, ನಮ್ಮ ಏರಿಯಾ ಅನ್ಕೊಂಡಿದ್ವಿ ನಮಗೆ BJP ಪಕ್ಷ ಬಂದೈತೆ, ನಮಗೆ ಶೋಭಾ ಕರಂದ್ಲಾಜೆ, ನಮ್ಮದು ದಾಸರಳ್ಳಿ ಕಾನ್ಸ್ಟಿಟ್ಯೂನ್ಸಿ, ಹಂಗಾಗಿ ನಮ್ದೇನು ತೊಂದರೆ ಏನಿಲ್ಲ. ನಮ್ಮ ಕಡೆ MLA Muniraj.
ಅಲ್ಲ, ಈಗ ದೇಶ ಮುಖ್ಯ ಅಲ್ವಾ? ದೇಶ ಇದ್ರೆ ನಿಮ್ ಏರಿಯಾ ಇರುತ್ತೆ. ಈಗ ದೇಶ
ದೇಶದಲ್ಲಿ ಏನು ಎಲ್ಲರಿಗೂ ಸಾಮಾನ್ಯ ಸರ್, ಎಲ್ಲರಿಗೂ ಹೆಂಗಾಗುತ್ತೆ ಆಗುತ್ತೆ. ನಮ್ಗೇನಂದ್ರೆ ನಮ್ಗೆ ಒಳ್ಳೆ ಕೆಲಸಗಳಾಗಬೇಕು, ನಮ್ಮ ಮಕ್ಳುಗಳಿಗೊಂದು ಒಳ್ಳೆ ವಿದ್ಯಾಭ್ಯಾಸ ಸಿಗಬೇಕು, ಮತ್ತು ಒಳ್ಳೆ ಕೆಲಸಗಳಾಗಬೇಕು, ಸೋಂಬೇರಿತನ ಅನ್ನೋದನ್ನ ಹೋಗ್ಲಾಡಿಸ್ಬೇಕು ಅನ್ನೋದು ನಮ್ಮ ಆಸೆ ಸರ್.
ಈಗ
ದುಡ್ದು ತಿನ್ಬೇಕು ಅನ್ನೋದು ಆಸೆ ಅಷ್ಟೇ.
ಶೋಭಾ ಕರಂದ್ಲಾಜೆ ಅವರು ಹೊಸ ಕ್ಯಾಂಡಿಡೇಟ್ ಈ ಕ್ಷೇತ್ರಕ್ಕೆ, ಹೇಗೆ ನಂಬ್ತೀರಿ ಅವ್ರನ್ನ?
ಅವ್ರನ್ನ ಅಂತಂದ್ರೆ ಅವರು ಯಾರನ್ನೂ ನಂಬಬೇಕು ಮಾಡಬೇಕು ಅನ್ನೋದೇನಿಲ್ಲ ಸರ್.
ಯಾರನ್ನೂ ನಂಬಕ್ಕಾಗಲ್ವಲ್ಲ ಸರ್, ಯಾರು ನಂಬಿ ನಾವೇನೋ ನಮ್ಮನ್ನ ಓಟ್ ಹಾಕ್ತೀವಿ ಅಷ್ಟೇ, ಅವ್ರನ್ನ ನಂಬಿ.
ಇವಾಗ ಅವರು ಉಡುಪಿನಲ್ಲಿ ಗೆದ್ದಿದ್ರು, ಅಲ್ಲಿ ಸ್ವಲ್ಪನು ಮಾಡಿದ್ರು, ಆಮೇಲೆ ಅಂದ್ರು ಸ್ವಲ್ಪ ಪಾಸಿಟಿವ್ ಬರ್ಲಿಲ್ಲ, ನೆಗೆಟಿವ್ ಬಂತು. ಇವಾಗ ನಾವು ಮಾಡ್ತಾರೆ ಬಿಡ್ತಾರೆ ಅನ್ನೋದಕ್ಕಿನ್ನ ಅವ್ರು ಬಂದಿದ್ದಾರೆ, ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಅನ್ನೋದು ಅವ್ರ ವೃತ್ತಿನ ಅವ್ರ ಮೈಂಡಲ್ಲಿ ತಿಳ್ಕೊಬೇಕು, ಅವ್ರು ಮಾಡ್ಕೊಳ್ತಾ ಹೋಗ್ಬೇಕಷ್ಟೇ. ನಮ್ಗೆ ಇವ್ರು ಬಂದ್ರು ಅವ್ರು ಬಂದ್ರು ಅಂತ ಏನಂದ್ರೆ ನಮ್ಗೆ ಮುಖ್ಯವಾಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಬೇಕಾಗಿತ್ತು, ನಾವು ಗೆಲ್ಸಿದೀವಿ. ನಮ್ಮ ಏರಿಯಾದಲ್ಲಿ ನಮ್ಮ ಮುನ್ರಾಜಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದನೂ ನಮ್ಗೆ ಸಪೋರ್ಟ್ ಸಿಗ್ತಾ ಇದೆ ಚೆನ್ನಾಗಿ. ಅವ್ರು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮ್ಗಿದೆ. ಕೆಲಸ ತರ್ತಾರೆ ಅವ್ರ ಕಡೆಯಿಂದ ಅನ್ನೋದು ಭರವಸೆ ಇದೆ ನಮ್ಗೆ.
ಈಗ 25 ಸೀಟ್ ಇದ್ದಿದ್ದು ಅವ್ರು ಒಂದು ಸೀಟಿಂದ 9 ಸೀಟ್ ಗೆದ್ದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಒಂದ್ ಸೀಟಿಂದ 9 ಸೀಟ್ ಗೆಲ್ಲಿದ್ದಾರೆ. ಇದೊಂಥರ ಇವಾಗ ಏರುಪೇರು ಅನ್ನೋದು ಇದ್ದೇ ಇರುತ್ತಲ್ವಾ ಸರ್? ಎಲ್ಲಾರ್ಗು ಗೆಲ್ಲುವಂತ ಇರಲ್ಲ, ಸೋಲು ಗೆಲುವು ಇದ್ದೇ ಇರುತ್ತಲ್ವಾ? ಇವಾಗ ರಾಮನಗರ ಲೆಕ್ಕ ಹಾಕೊಂಡ್ರೆ ಇವಾಗ ಅವರು ಡಿ.ಕೆ. ಸುರೇಶ್ ಅವರೇ ಬರಬೇಕಾಗಿತ್ತು. ಆದರೆ ಅದರಲ್ಲಿ ಕೆಲಸ ಕಾರ್ಯಗಳನ್ನ ನೋಡಿ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ ಅಂತ. ಅದರಲ್ಲಿ ನಾವೆಲ್ಲದನ್ನು ನಾವು ಸಮತೋಲನವಾಗಿ ತೂಗ್ಸೋದಿಕ್ಕಾಗಲ್ಲ. ಅದು ಇವರು ಬರ್ಬೋದು, ಅವರು ಬರ್ಬೋದು, ಏರುಪೇರು ಇದ್ದೇ ಇರುತ್ತೆ. ಪಕ್ಷ ನಾವು ಗೆಲುವು ಸೋಲು ಅನ್ನೋದು ಖಂಡಿತ ಅದಿದ್ದೇ ಇರುತ್ತೆ.
ರಿಸಲ್ಟ್ಸು ಸೆಂಟ್ರಲ್ಲು ಸ್ಟೇಟು ಎರಡು ಡಿವೈಡ್ ಮಾಡಿದಾಗ ಸ್ಟೇಟ್ ವೈಸಲ್ಲಿ ಯಾರು ಅಂತ ಪವರ್ಫುಲ್ ಲೀಡರ್ಸ್ ಅಂತ ಯಾರೂ ಇಲ್ಲ ಈಗ.
ಯಾವುದ್ರಲ್ಲಿ?
ಸ್ಟೇಟ್ ವೈಸಲ್ಲಿ ನೋಡಿದಾಗ, ಅಸೆಂಬ್ಲಿ ಎಲೆಕ್ಷನ್ಸ್ ನೋಡಿದಾಗ. But MP election results ಏನಿದೆ, ಇವಾಗ ಬಂದಿರೋ ರಿಸಲ್ಟ್ಸ್ ಕರೆಕ್ಟಾಗಿದೆ.
ಕರೆಕ್ಟ್ ಆಗಿದೆಯಾ? ಹೇಗೆ?
ಅಂದರೆ ಎನ್ಡಿಎನೇ ಬರಬೇಕಿತ್ತು, ನಮ್ಗೆ ಆಸೆ ಇದ್ದಿದ್ದು ಎನ್ಡಿಎ ಬಂದಿದೆ.
ಬಟ್ ಬಹುಮತ ಬಿಜೆಪಿಯಿಂದ ಬಹುಮತದಿಂದ ದೂರ ಆಗಿದೆ ಅಲ್ಲ ಬಿಜೆಪಿ?
ಅದೊಂದು ಚೂರು ಅಸಮಾಧಾನ ಇದೆ. ಅದು ಯಾತಕ್ಕೆ ಅನ್ನೋ ಗೊಂದಲ ಇನ್ನೂ ತುಂಬ ಜನಕ್ಕೆ ಶಾಕಿಂಗ್ ನ್ಯೂಸ್ ಅದು. ಏನಕ್ಕೆ ಆ ಥರ ಆಗಿದೆ ಅನ್ನೋದು ಗೊತ್ತಿಲ್ಲ.
ಏನಕ್ಕೆ ಆಗಿರ್ಬೋದು?
ಗೊತ್ತಿಲ್ಲ ಸರ್. ಅದು ಮೇ ಬಿ ಫೇಲ್ಯೂರ್ಸ್ ಅಂತ ಏನು ಕಾಣ್ತಿಲ್ಲ. ಇವಾಗ ಇದ್ದಿದ್ದು 10 ವರ್ಷ ಏನು ಎನ್ಡಿಎ ಸರ್ಕಾರ ಮಾಡಿದ್ರು, ಮೋದಿಯವ್ರ ಸರ್ಕಾರದಲ್ಲಿ ಏನು ಫೇಲ್ಯೂರ್ಸ್ ಅನ್ನೋ ಮೇಜರಾಗಿ ಕಾಣ್ತಿಲ್ಲ. ಬಟ್ ಆಬ್ವಿಯಸ್ಲಿ ಡೆಮೊಕ್ರೆಟಿಕಲಿ ನಾವು ನೋಡಿದಾಗ ಜನರೇ ಮೇಯ್ನು. ಬಟ್ ಜನರು ಏನಕ್ಕೆ ಬದಲಾಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಅದೊಂದೇ ಶಾಕಿಂಗ್ ನ್ಯೂಸು. ನಮ್ಮ ಪ್ರಕಾರ ಅಬ್ಕಿ ಬಾರ್ 400 ಪಾರ್ ಅನ್ನೋದೇ ಇತ್ತು. ಬಟ್ 400 ಪಾರ್ ಬರ್ದಿರೋದು, 300ನು ಇಲ್ಲದೆ ಇರೋದು ತುಂಬ ಶಾಕಿಂಗ್. ಬಟ್ ಸ್ಟೇಟಲ್ಲಿ ನಾವು ನೋಡಿದಾಗ 16 ಸೀಟು 17 ಸೀಟ್ ಏನು ಗೆದ್ದಿದ್ದಾರೆ, ಅದರಲ್ಲಿ 16ರಲ್ಲಿ ನಾನು ನೋಡ್ದಂಗೆ ಎರಡೇ ಕ್ಯಾಂಡಿಡೇಟ್ ಸ್ವಂತ ವರ್ಚಸ್ಸಲ್ಲಿ ಗೆಲ್ಲೋ ತಾಕತ್ತಿದ್ದಂಥವ್ರು ಇಬ್ಬರೇ. ಮಿಕ್ಕ 15 ಜನನೂ ಏನು ಗೆದ್ದಿದ್ದಾರೆ ಅವರೆಲ್ಲ ನರೇಂದ್ರ ಮೋದಿ ಅವ್ರ ಮುಖ ನೋಡಿಕೊಂಡೆ ಮತ ಹಾಕಿರೋದು, ಬಿಜೆಪಿ ಪಕ್ಷಕ್ಕೆ ಮತ ಹಾಕಿರೋದು.
ಯಾರು ಸ್ವಂತ ವರ್ಚಸ್ಸಲ್ಲಿ ಗೆದ್ದವರು?
ಒಂದು ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿಗಳು, ಅದು ಬಿಟ್ಟರೆ ನಮ್ಮ ಗ್ರಾಮಾಂತರ ಡಾಕ್ಟರ್ ಮಂಜಣ್ಣ ಅವರು. ಅವರಿಬ್ಬರೇ ಸ್ವಂತ ವರ್ಚಸ್ಸಲ್ಲಿ ತಮ್ಮ ಸ್ವಂತ ಕೆಲಸದ ಮೇಲೆ ನಿಂತು ಗೆದ್ದಂಥವ್ರು ಇಬ್ಬರು ನಾನು ನೋಡ್ದಂಗೆ. ಮಿಕ್ಕ 15 ಜನ ಏನು ಬಿಜೆಪಿ ಕ್ಯಾಂಡಿಡೇಟ್ಗಳಿಂದ ಗೆದ್ದಿದ್ದಾರೆ ಅವರೆಲ್ಲ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಮತ ಪಡೆದಂಥವ್ರು, ಬಿಜೆಪಿ ಮತ ಪಡೆದಂಥವ್ರು. ಅವರು ಸ್ವಂತವಾಗಿ ಏನೋ ಕೆಲಸ ಮಾಡಿದ್ದಾರೆ, ಅದರಿಂದ ಅವ್ರು ಗೆದ್ದಿದ್ದಾರೆ ಅನ್ನೋವಂಥವ್ರು ತುಂಬ ಕಡಿಮೆ ಸರ್. ಅವರಿಬ್ಬರೇ ನಾನು ನೋಡಿರೋದು.
ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರ ಮೂರನೇ ಬಾರಿ?
ಆಗಬೇಕು ಅನ್ನೋ ಆಸೆ, ಜನತಾ ಮತ ಇದೆ. ಬಟ್ ತುಂಬ ಅಲಯನ್ಸ್ ಮಾಡ್ಕೊಳೋದ್ರಿಂದ ಬಹುಶಃ ಮೋದಿಯವ್ರ ವರ್ಚಸ್ ಕೂಡ ಕಮ್ಮಿ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಒಂದ್ ವೇಳೆ ಹಾಗೇನಾರು ಆದ್ರೆ?
ಹಾಗಾದರೆ ಏನಿಲ್ಲ, ನನ್ನ ಪ್ರಕಾರ ಏನಂದರೆ ಅಲಯನ್ಸ್ ಜಾಸ್ತಿ ಆದಷ್ಟು ಸ್ವಂತ ನಿರ್ಧಾರಗಳು ತೊಗೊಳೋದು ಕಡಿಮೆ ಆಗುತ್ತೆ. ಈಗ ನರೇಂದ್ರ ಮೋದಿಯವರು 10 ವರ್ಷ ಏನು ಅಧಿಕಾರ ಕೊಟ್ಟಿದ್ದಾರೆ ಅಂತ ಒಂದು ಚಾಲೆಂಜಿಂಗ್ ಡಿಸಿಷನ್ಸ್ ಏನು ತೊಗೊಂಡಿದ್ದಾರೆ, ದೇಶದ ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಆಂತರಿಕ ಭದ್ರತೆ, ನಮ್ಮ ಬಾರ್ಡರ್ ಸೆಕ್ಯೂರಿಟೀಸ್ ಏನಾರ ನಾವೇನು ಯೋಚನೆ ಮಾಡ್ತೀವಿ, ಗ್ಲೋಬಲೈಸೇಷನಲ್ಲಿ ತುಂಬ ಡಿಸಿಷನ್ಸ್ ಏನು ನರೇಂದ್ರ ಮೋದಿಯವರು ತೊಗೊಂಡಿದ್ದಾರೆ, ಬಹುಶಃ ಈ 5 ವರ್ಷದಲ್ಲಿ ತುಂಬ ಅಲಯನ್ಸ್ಗಳಾದರೆ ಅದಕ್ಕೆ ಹೊಡೆತ ಬೀಳ್ಬೋದು ಅಂತ ತುಂಬ ಅನ್ಕೊತೀನಿ.
ಓಕೆ.
Just yesterday I was talking about this, that how did Modi win the election and how did Congress do? So it more like Congress focused on people who need day-to-day things, but Modi is focusing on people who are thinking more, who are using their IQ more. So he's focusing on the social part, the digital media part, ever since the social media has taken a peak. So Modi understood the importance that that is where I should focus in order to win the youth's vote. And I feel like that is what happened in the election.
So who is best for nation?
Can't really say. Like, Modi's doing so far is going great. The other person has not been given a chance. So that's the thing. Definitely, like, Modi's time will go someday. Someday the other person will get the chance. So it you can't really say who will be better. But definitely Modi is doing a good job. So I would say that is there for now.
Okay.
For the time being, Modi is good.
Okay, thank you.